ಹಾಂ, ಬರ್ತಾರೆ. ನಂಗೆ ಯಾಕೆ ಇವತ್ತು ಲೇಟ್ ಆಗತ್ತಿ. ಇವತ್ತು ನಾನು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ತೇನೆ.
ಮಾಲಾ, ನನಗೆ ಬಾಯಾರಿಕೆ ಆಗತೈತಿ, ಸ್ವಲ್ಪ ನೀರು ತಂದು ಕೊಡೆ.
ಹಾಂ, ತರ್ತೇನೆ.
ಮಾಲಾ, ನನಗೆ ಸ್ವಲ್ಪ ಕಾಫಿ ಮಾಡುತ್ತೀಯಾ?
ಅಯ್ಯಯ್ಯೋ, ಉಪ್ಪಿಟ್ಟು ಬರಲ್ಲ.
ಮಾಲಾ, ನನಗೆ ಸ್ವಲ್ಪ ಕಾಫಿ ಮಾಡುತ್ತೀಯಾ?
ಹಾಂ ಮಾವ. ತರಕಾರಿ ಮತ್ತು ಬ್ಯಾಳಿನ ಗ್ಯಾಸ್ ಮ್ಯಾಗ ಕುದ್ಯಾಕಿಟ್ಟನಿ. ಇವ್ರು ಇವ್ರು ನೋಡಿದ್ರ ಕಾಪಿ ಕೇಳ್ತಾರೆ. ಇವ್ರು ಕಾಪಿ ಮಾಡ್ಕೊಟ್ನಿ ಅಂದ್ರೆ ನನ್ನ ಕೆಲ್ಸಕ್ಕೆ ಲೇಟ್ ಆಕತಿ.
ಅಮ್ಮ, ಬೆಳಗ್ಗೆ ನನ್ನ ತಿಂಡಿಗೆ ಪೂರಿ ಮಾಡಿಕೊಡ್ತೀಯಾ?
ಇಲ್ಲ ಮಗ, ನಾನು ನಿನಗೆ ರೈಸ್ ರವಿವಾರ ಅಥವಾ ಸಂಡೇ ನಿನಗೆ ತಿಂಡಿಗೆ ಪೂರಿ ಮಾಡ್ಕೊಡ್ತೀನಿ. ಈಗ ತಿಂಡಿಗೆ ಪೂರಿ ಮಾಡ್ಕೊ ಮಾಡಿಕೊಡುವಷ್ಟು ನನ್ನಲ್ಲಿ ಸಮಯವಿಲ್ಲ.
ಓಹೋ ಅಮ್ಮ, ಯಾವಾಗಲೂ ಬ್ಯುಸಿಯಾಗಿರ್ತೀಯ ನೀನು.
ಅಮ್ಮ, ನನ್ನ ಶೂ ಪಾಲಿಶನ್ನು ಎಲ್ಲಿ ಇಟ್ಟಿದ್ದೀಯಾ?
ಅಲ್ಲೇ ಶೂ ರ್ಯಾಕ್ನ ಬಳಿ ಇದೆ.
ಆದರೆ ನನಗದು ಕಾಣಿಸುತ್ತಿಲ್ಲ.
ಇಲ್ಲಿದೆ ನೋಡು. ಇನ್ನೂ ಸ್ವಲ್ಪ ಹುಡುಕಿದ್ದೆ ಅಂದ್ರೆ ನಿನ್ಗೆ ಸಿಗ್ತಿತ್ತೋ ಏನೋ.
ಓ ಮಾಲಾ, ಬೆಳಗ್ಗೆ ಬೇಗನೆ ಎದ್ದು ಬೇಗ ಬೇಗ ನಿನ್ನ ಕೆಲಸವನ್ನು ಮುಗಿಸಿಕೊಳ್ಳಬೇಕು.
ಬೆಳಗ್ಗೆ ನಾನು ಐದುವರೆಗೆ ಎದ್ದಾನಿ, ನೀವೆಲ್ಲ ಆರೂವರೆಗೆ ಎದ್ದೀರಾ. ನಿಮ್ಕಿಂತ ಒಂದು ತಾಸು ಮುಂಚೆಗೆ ನಾನೇ ಎದ್ದಾನಿ.
ಹೌದು ಹೌದು.
ಹಾಗಾದರೆ ನೀನು ಐದು ಗಂಟೆಗೆ ಏಳಬೇಕೆಂದು ನನಗನಿಸುತ್ತದೆ.
ಅವಳು ಮಾತ್ರ ಏಕೆ ಬೇಗನೆ ಏಳಬೇಕು? ನಮ್ಮ ನಾವು ನಮ್ಮ ಮಾಮೂಲು ಸಮಯಕ್ಕಿಂತ ಹತ್ತು ನಿಮಿಷ ಬೇಗನೆ ಎದ್ದು ಅಮ್ಮನಿಗೆ ಸಹಾಯ ಮಾಡಿದರೆ ಅವಳಿಗೆ ಸಾಕಷ್ಟು ಸಮಯ ಉಳಿತಾಯವಾಗುತ್ತದೆ ಎಂದು ನನಗನಿಸುತ್ತದೆ. ಅವಳು ಕಷ್ಟಪಡಬೇಕಾಗಬಹುದಿಲ್ಲ. ಮನೆಗೆಲಸವನ್ನು ಮಾಡುವುದು ಅವಳು ಮಾತ್ರ ಮಾಡುವ ಕೆಲಸವಲ್ಲ, ಕುಟುಂಬದ ಸದಸ್ಯರೆಲ್ಲರೂ ಮಾಡುವ ಕೆಲಸ. ಆ್ಯಕ್ಷನ್ ಕ್ಲಬ್ನಲ್ಲಿ ನನಗೆ ನನ್ನ ಶಿಕ್ಷಕರು ಇದನ್ನು ಹೇಳಿಕೊಟ್ಟಿದ್ದಾರೆ.
ಹೌದು, ನೀನು ಸರಿಯಾಗಿ ಹೇಳಿದ್ದೀಯ. ನಾಳೆಯಿಂದ ನಾವೆಲ್ಲರೂ ಪ್ರಯತ್ನಿಸೋಣ. ಮಾಲಾ, ನಾನು ನಿನಗೆ ತರಕಾರಿ ಕತ್ತರಿಸಿಕೊಡುತ್ತೇನೆ.
ನಾವು ಅಜ್ಜ
ನಾನು ಗಿಡಗಳಿಗೆ ನೀರು ಹಾಕುತ್ತೇನೆ.
ನಾವು ಅಜ್ಜ ಅಜ್ಜಿಗೆ ನೀರು ಇತ್ಯಾದಿಗಳನ್ನು ತಂದುಕೊಡುತ್ತೇವೆ.
ತಂದು ಕೊಡುತ್ತೇವೆ. ನಮ್ಮ ಶಾಲೆಯ ಬ್ಯಾಗನ್ನು
ಶಾಲೆಗೆ ಹೋಗಲು ಬ್ಯಾಗ್ಗಳನ್ನು ಸಿದ್ಧಪಡಿಸಿಕೊಳ್ಳುತ್ತೇವೆ. ಶಾಲೆಗೆ ಹೊರಡುತ್ತೇವೆ.
ನಾನು ಮಕ್ಕಳನ್ನು ಶಾಲೆಗೆ ಬಿಡಲು ಬಸ್ ಸ್ಟ್ಯಾಂಡ್ವರೆಗೆ ಬಸ್ ಸ್ಟ್ಯಾಂಡ್ವರೆಗೆ
ಶಾಲೆವರೆಗೆ.
ಬಿಟ್ಟು ಬರಲು ಹೋಗುತ್ತೇನೆ.
ಕೇವಲ ಒಂಬತ್ತು ಗಂಟೆ ಆಯಿತಷ್ಟೇ, ಎಲ್ಲ ಕೆಲಸಗಳು ಮುಗಿದಿವೆ. ನಾನು ಇವತ್ತು ಎಲ್ಲರಿಗೂ ಕಾಫಿ ಮಾಡಿ ಕೊಡುತ್ತೇನೆ. ಎಲ್ಲರೂ ಸಂತೋಷದಿಂದ ಕುಡಿಯೋಣ.
ಹ್ಮ್.